Hi hello ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಈಗ ಟೈಮ್ ಏಳು ಗಂಟೆ ಆಗ್ಯದ್ರಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೇನ್ರಿ. ಈಗ ಎಲ್ಲರದು ಜಳಕ ಆಗ್ಯದ, ಎಲ್ಲ ಆಗ್ಯದ್ರಿ. ಈಗ ಸದ್ಯ ನೋಡ್ರಿ ಬೀಳ್ತಿ ಸಮೃದ್ಧಿ ಬಿ ಎಲ್ಲ ಸಮೃದ್ಧಿ ಬಿ ನೀರು ಹಾಕೀನ್ರಿ. ಈಗ ಮೊದಲ ಇಲ್ಲಿ ದರ್ಗಾಕ್ ನಡೆದಿದ್ದೇವ್ರಿ. ಸಮ್ಮು ಯಜಮಾನ್ರು ನಾನು ಎಲ್ಲರೂ ಹೊಲಕ್ಕೆ ನೋಡ್ರಿ. ಸಮೃದ್ಧಿ ಹಾಯ್ ಮಾಡು, ಹಾಯ್ ಮಾಡಮ್ಮ. ಹ್ಞೂ ಈಗ ದರ್ಗಾಕ್ಕೆ ಹೋಗಿ ಬರ್ತೇವ್ರಿ ಮೊದಲ. ಈಗ ನೋಡ್ರಿ ದರ್ಗಾಕ್ಕೆ ಬಂದಿದ್ದೆವು. ಯಜಮಾನ್ರು ದೀಪ ಹಚ್ಚಕತ್ತಾರ, ಸಮ್ಮು ನಿಂತಾನ, ಸಮೃದ್ಧಿನೂ ಇಲ್ಲೇ ನಿಂತಾಳ್ರಿ. ಕಾಯಿ ಹೊಡಿಬೇಕ್ರಿ ನಿಂತಾರ. ಸಮ್ಮು ಹಾಯ್ ಮಾಡು.
ಹಾಯ್.
ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೇವ್ರಿ. ನಾವು ದರ್ಗಾಕ್ಕೆ ಬಂದಿದ್ದೇವೆ ನೋಡ್ರಿ. ಮುಂಜಾನೆ ಮುಂಜಾನೆ ಆತ ಏಳು ಗಂಟೆಗನ ಬಂದಿದ್ದೇವ್ರಿ ದರ್ಗಾಕ. ಟೈಮ್ ಏಳು ಆಗ್ಯದ್ರಿ ಈಗ. ಹ್ಞೂ ಮನೆಗೆ ಹೋಗೋಷ್ಟೊತ್ತಿಗೆ ಏಳುವರೆ ಹಂಗೆ ಆಗ್ತದೆ ರೀ. ಸಮೃದ್ಧಿ ನೀ ಹಾಯ್ ಮಾಡು. ನಿಮ್ಮ ಪಪ್ಪ ದೀಪ ಹಚ್ಚಕತ್ತಾನ. ಈ ಕಡೆ ಅಲ್ಲಿ ನಿಂದ್ರು, ದರ ಜೇಜಿ ಬಿಲಕ್ ನಿಂದ್ರು, ದರ್ಗಾ ಬಲ್ಲಿ. ಹ್ಞೂ ನಮಸ್ಕಾರ ಮಾಡು. ಹಿಂಗೆ ಚಂದ ಹೇಳಿ ಅಡು ಕೈ ಹಿಂಗೆ ಜೇಜಿಗೆ. ಹ್ಞೂ ಈ ಕಡೆ ಬಾ, ದೂರ ನಿಂತು ಮಾಡ್ಬೇಕು ಒಂದು ಸ್ವಲ್ಪ. ಹ್ಞೂ ಈ ಕಡೆ ಮೋತಿ ಮಾಡಿ ಹಿಂಗೆ. ಹ್ಞೂ ಸಾಕು ಬಿಡು. ಹ್ಞೂ ಇಲ್ಲೇ ಹುಣ್ಚಿ ಗಿಡ ಅದ ರೀ ದರ್ಗಾ ತಳಗ. ಇಲ್ಲಿ ತೊಟ್ಲ ಗಿಡನೂ ಅದ ನೋಡ್ರಿ. ಅಲ್ಲಿ ನಮ್ಮ ಸಮೃದ್ಧಿಗೆ ಒಂದು ಸರ್ತಿ ಹಾಕಿದೇವಲ್ರಿ ನಾವು ತೊಟ್ಲದಾಗ. ತೊಟ್ಲ ಗಿಡ ಅದ ರೀ ಇಲ್ಲೇ. ದೀಪ ಹಚ್ಚಿ ಬಂದರು.
ಅದು ಗಿಡ ಅದ.
ಹ್ಞೂ ಗಿಡ ಅದ ತೊಟ್ಟಲ್. ಹ್ಞೂ ನೀನೇ ಹೊಡಿಬೇಕು ಮತ್ತಾರು. ಅದು ದೀಪ ಹಚ್ಚೋದು. ಇಲ್ಲಿ ದರ್ಗಾ ದೀಪ ಹಚ್ಚೋದು, ಅಲ್ಲಿ ದೀಪ ಹಚ್ತಾರ. ಹ್ಞೂ ಹ್ಞೂ ಪಪ್ಪ ಕೊಡು ಒಂದು ಒಂದು. ಹ್ಞೂ ಅಲ್ಲಿ ಕೊಡು, ಅಲ್ಲಿ ಕೊಡು, ಪಪ್ಪ ಹೊಡಿತಾನ.
ಇಲ್ತಾ.
ಹ್ಞೂ ಕೊಡು ನೀ, ಪಪ್ಪ ಹೊಡಿತಾನ. ಗಿಲಾಸೆ ತುಂಬತೆ ನೀರು.
ಹ್ಮ್ ಕುಡಿತೇನೆ ಮಗ.
ಮಗನೇ ನೀರು ಬೇಕು ಟ್ಯಾಂಗಿನು.
ಇಲ್ಲ, ಸ್ವಲ್ಪ ಇದಾಗಿರ್ತಿ ನನಗೆ. ಕುಡಿ ಹೋಗ್ ಇಲ್ತಾ.
ಅದೊಂದು ಕೊಡು. ಹ್ಞೂ
ಇಲ್ಲಿ ಕೊಟ್ಟು ಹೋಗ್ ಮಮ್ಮಿ.
ನೀವು ಕೊಡು ಇದು ಅದೊಂದು ಹೊಡಿ ಟ್ಯಾಂಗಿನ ನಿಮ್ಮ ಮೊದಲು. ನಿಂದ ಟ್ಯಾಂಕ್ ಹೊಡಿಲ್ ಪಪ್ಪ ಮೊದಲು. ಹ್ಞೂ ಹೌದು, ನೀರು ಹಾಕ್ತಾನ ಹೋಗಿ ಅವಿ ಸಿನೇಸ್. ಓಡು ಓಡು ಓಡು
ಬಾ ಇಲ್ಲಿ.
ಹೋಗಿ ನೀರು ಹಾಕ್ತಾನ ಹೋಗಿ ಟ್ಯಾಂಗಿನ ಹೋದ್ರ. ಇನ್ನೊಂದ್ರಾಗ ಎಲ್ಲಿ ಮತ್ತ ಎಲ್ಲಿ ಎಲ್ಲಿ? ಹ್ಞೂ ನೋಡ್ರಿ ಲಕ್ಷ್ಮಿ ಬಂದೀವ್ರಿ, ಅಲ್ಲಿಂದ ಮುಗಿಸ್ಕೊಂಡ ಲಕ್ಷ್ಮಿನ ಮಾಡ್ದೇವ್ರಿ ಪೂಜೆ. ಈಗ ನೋಡ್ರಿ ನಾವು ಇವತ್ತ ಈಗ ದೇವ್ರಿಗೂ ಹೋಗಿ ಬಂದೇವ್ರಿ, ಅಲ್ಲಿ ಅಲ್ಲೆಲ್ಲ ಮತ್ತೆ ಲಕ್ಷ್ಮಿನೂ ಹೋಗಿ ಬಂದೇವ್ರಿ, ದರ್ಗಾಕ ಲಕ್ಷ್ಮಿಗೆಲ್ಲ ಹೋಗಿ ಬಂದೇವ್ರಿ. ಇಲ್ಲೇ ನಮ್ಮ ಮನೆ ಸಮೀಪ ಆತವ್ರಿ ದರ್ಗಾ ಲಕ್ಷ್ಮಿ, ಅದಕ್ಕೆ ಎರಡೂ ಕಡೆ ಹೋಗಿ ಬಂದೇವ್ರಿ. ನಾವು ಇವತ್ತ ಇಷ್ಟು ಜಲ್ದಿ ಯಾಕೆ ದೇವ್ರಿಗೆ ಹೋಗಿ ಬಂದೀವಪ್ಪ ಅಂತಂದ್ರೆ ಇವತ್ತು ಈಗ ಅಡ್ಗೆ ಭೀ ಆಗ್ಯದ್ರಿ. ಯಾಕಂದ್ರೆ ಸಾಮಾನು ಪೂರ್ತಿ ಕಷ್ಟ ಮಾಡಿದೇವ್ರಿ ಅಡ್ಗೆ ಎಷ್ಟು ಜಲ್ದಿ ಇವತ್ತು ನಾವು ಇನ್ನು ನಮಗಿನ್ನ ಮಾಡ್ಕೊಂಡಿಲ್ರಿ, ಮಾಡ್ಕೋಬೇಕ್ರಿ ನಮಗೆ ಊಟಕ್ಕೆ. ಸಾಮಾನು ಟಿಫನ್ಗೆ ಏನು ಬೇಕೋ ಅದು ಅಷ್ಟು ಮಾಡಿ ಕಟ್ಟಿದೇವ್ರಿ ಈಗ. ಅಂದ್ರೆ ಸಮ್ಮು ಎಲ್ಲಿ ಹೋಗ್ಲಿಕತ್ತಾನಪ್ಪ ಅಂದ್ರೆ ಇವತ್ತು ಒನ್ ಡೇ ಟ್ರಿಪ್ ಹೋಗ್ಲಿಕತ್ತಾನ ರೀ ಅವ. ಸಾಲಿ ಕಡ್ದ ಟ್ರಿಪ್ಪಿಗೆ ಕರ್ಕೊಂಡು ನಡ್ದಾರಿ, ಅಂದ್ರೆ ಪಿಕ್ನಿಕ್ ಹೋಗ್ಲಿಕತ್ತಾನ ರೀ ಅವ. ಅದ್ರ ಸಲೇಕ ಅವನಿಗೆಲ್ಲ ಅಡ್ಗೆ ಮಾಡಿ ಬುತ್ತಿ ಕಟ್ಟಿಟ್ಟಿದ್ದೇವ್ರಿ. ಈಗ ಈಗ ಇನ್ನೇನು ಹೋತನ್ರಿ. ಮತ್ತು ಅದಕ್ಕೆ ಈಗ ಮಗ ಸಾಲಿ ಕಡ್ದ ಪಿಕ್ನಿಕ್ ಅಂತ ಹೋಗ್ಲಕತ್ತಾನ ಅಂತೇಳಿ ದೇವ್ರಿಗೆ ಒಯ್ದು ನಮಸ್ಕಾರ ಮಾಡಿಸ್ಕೊಂಡ್ ಬಂದೇವ್ರಿ ಅವ್ನಿಗೆ ಸಮ್ಮುಗ. ಈಗ ಅವ್ರ ಪಪ್ಪ ಕರ್ಕೊಂಡು ಹೋಗ್ತಾರೆ ಗಾಡಿ ಮ್ಯಾಗ, ಅಲ್ಲೇ ಜಮ್ಕಿ ಪಾಟಿಗೆ ಒಯ್ದು ಬಿಟ್ಟು ಬರ್ತಾರೆ ರೀ. ಆ ಕಡ್ದ ಸರ್ಗಳು ಕರ್ಕೊಂಡು ಹೋಗ್ತಾರೆ ರೀ, ಸಾಲಿ ವ್ಯಾನ್ಗಳು ಹೋಗ್ತಾವಲ್ರಿ ಅದ್ರೊಳಗೆ ಹೋಗ್ತಾನೆ ರೀ. ಅದಕ್ಕೆ ನೋಡ್ರಿ ಇವತ್ತು ನಮ್ಮ ಸಮ್ ನಮಗಂತೂ ಎಲ್ಲರಿಗೂ ಭಾಳ ಖುಷಿ ಆಗ್ಯದ್ರಿ. ಯಾಕಂದ್ರೆ ನಮ್ಮ ಸಮ್ಮೂನು ಪಿಕ್ನಿಕ್ ಹೋಗ್ಲಕತ್ತಾನ ಅಂತೇಳಿ ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಟ್ಟದ್ರಿ ಎಲ್ಲರಿಗೂ. ನಮ್ಮ ಸಮ್ಮೂನು ಅಷ್ಟ ಖುಷಿ ಆಗ್ಯಾನ್ರಿ. ಆದ್ರೆ ಒಂದು ಸ್ವಲ್ಪ ಅವ್ನಿಗೆ ಬೇಜಾರು, ಯಾಕಂದ್ರೆ ಬೇರೆ ಕಡೆ ಕರ್ಕೊಂಡು ಹೋಗ್ತಾರಲ್ರಿ, ಅದ್ರಸ್ಲಾಗ ಒಂದು ಸ್ವಲ್ಪ ಅವ್ನಿಗೆ ಬೇಜಾರ್ನು ಅದ ರೀ. ಏನಿಲ್ಲ ಜಲ್ದಿ ಬರ್ತೀನಿ ಮತ್ತೆ ಹೋಗಿ ಬಾಪ ಅಂತ ಹೇಳಿ ಕಳ್ಸಿದೇವ್ರಿ ಅವ್ನಿಗೆ, ಕಳಿಸ್ಬೇಕ್ರಿ ಅವ್ನಿಗೆ. ಗಪ್ಪಾಗೇನ್ರಿ ಈಗ ಹೋಗಿ ಬರ್ತಾರ, ಸಂಜೆ ಅಷ್ಟೊತ್ತಿಗೆ ಬರಾಕತ್ತಿರಪ್ಪ ಅಂತಂದ್ರೆ ಹೋಗ್ಲಿಕತ್ತಾನ ರೀ. ಇವತ್ತು ಅಷ್ಟ ಒಂದೇ ದಿವ್ಸದ ರೀ. ಯಾಕಂದ್ರೆ ಸಣ್ಣ ಮಕ್ಳು ಇರ್ತಾರಲ್ರಿ ಇವ್ರು, ಇವ್ರಿಗೆ ದೂರೇನು ಕರ್ಕೊಂಡು ಹೋಗಲ್ರಿ. ಇಲ್ಲೇ ನಮ್ಮ ಗುಲ್ಬರ್ಗ ಅದು ಹೋಗಿ ಬರ್ತಾರಂತ್ರಿ. ಅದಕ್ಕೆ ಗುಲ್ಬರ್ಗದೊಳಗೆ ಶರಣಬಸವೇಶ್ವರ ಗುಡಿ ಮತ್ತು ದರ್ಗಾ ಮತ್ತು ಬುದ್ಧ ವಿಹಾರ ಭಾಳಷ್ಟು ಜಾಗಗಳದಾವ್ರಿ ಇಲ್ಲಿ ಭೀ. ಮತ್ತೆ ಯಾಕಡೆ ಕರ್ಕೊಂಡು ಹೋಗ್ತಾರ ಗೊತ್ತಿಲ್ಲ ರೀ. ಗುಲ್ಬರ್ಗ ಅಂತೂ ಹೋಯ್ತಾರೆ ರೀ, ಮತ್ತು ಇಲ್ಲೇ ಯಾವ ಸಮೀಪ ಸಮೀಪ ಆಗೋ ಕರ್ಕೊಂಡು ಹೋಗ್ತಾರೇನೋ ರೀ. ನಾವು ಅಷ್ಟೊಂದು ಕೇಳಿಲ್ಲ ರೀ ಆ ಕಡೆ ಆ ಕಡೆ ಹೋಯ್ತಾರೆ ಅಂತ ಹೇಳಿ. ಯಜಮಾನ್ರಿಗೆ ಕೇಳ್ಯಾರಿ, ಅವ್ರಿಗೆ ಗೊತ್ತು ರೀ ಯಜಮಾನ್ರಿಗೆ ಯಾಕಡೆ ಹೋಯ್ತಾರತ್ತ. ಈಗ ಸಮ್ಮಗೆ ಮೊದ್ಲು ರೆಡಿ ಮಾಡಿ ಕಳಿಸ್ತೀನಿ ರೀ ಅವ್ನಿಗೆ. ಈಗ ಅವ್ನಿಗೆ ರೆಡಿ ಒಂದು ಮಾಡ್ಬೇಕು ರೀ, ಎಲ್ಲ ಕೆಲಸನೂ ಮುಗಿದ್ರಿ. ಅವ್ನಿಗೆ ಇಷ್ಟು ರೆಡಿ ಮಾಡಿ ಕಳಿಸ್ನಂತಂದ್ರೆ ಸಮ್ಮ ಹೋದ್ನಂತಂದ್ರೆ ಮತ್ತು ಆಮೇಲೆ ನಮಗೆ ಊಟಕ್ಕೆ ಏನು ಬೇಕು ಅದನ್ನು ಮಾಡ್ಕೊತೀನಿ ರೀ. ಸಮ್ಮು ಟಿಫನ್ಗೆ ಅಂತಂದ್ರೆ ಅವ್ನ ಫೇವ್ರೇಟ್ ರೀ ಹೀರಿಕಾಯಿ ಪಲ್ಯ. ಹೀರಿಕಾಯಿ ಪಲ್ಯ ಚಪಾತಿ ಮಾಡ್ರಿ ಅಂದನ್ರಿ, ಹೀರಿಕಾಯಿ ಪಲ್ಯ ಚಪಾತಿ ಮಾಡಿದೇವ್ರಿ. ಒಂದಿಷ್ಟು ಸ್ನ್ಯಾಕ್ಸ್ ಕಟ್ ಅಂದಾರ ರೀ ತಿಲ್ಲಾಕ ಸರ್ಗಳು. ಅದಕ್ಕೆ ಬೇಕ್ರಿ ಒಳಗಿಂದ ಸ್ನ್ಯಾಕ್ಸ್ ಎಲ್ಲ ತೊಗೊಂಬಂದಾನ್ರಿ ಅವ್ರ ಪಪ್ಪ. ನೀನು ಬರ್ಬೇಕಾದ್ರನ ಅವು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಅದು ಹಾಕಿ ಟಿಫನ್ ಕಟ್ಟಿ ಕೊಡ್ತೀನಿ ರೀ ಅವ್ನಿಗೆ. ಈಗ ನೋಡ್ರಿ ನಮ್ಮ ಸಮೂ ರೆಡಿ ಮಾಡೀನಿ ರೀ. ಸಮೂಗ ಟ್ರಿಪ್ಪಿಗೆ ಹೋಗ್ಲಕತ್ತಾನ ರೀ, ಒನ್ ಡೇ ಟ್ರಿಪ್ಪ. ಅದಕ್ಕೀಗ ಎಲ್ಲ ರೆಡಿ ಮಾಡೀನಿ ರೀ ಅವನಿಗೆ. ಈಗ ಹೋಗ್ಲಕತ್ತಾನ, ಅವ್ರ ಪಾಪ ಬಿಟ್ಟು ಬರಕ್ಕೆ ನಡ್ದಾರೆ ಸಾಲಿ ತಕ. ಮತ್ತು ಫ್ರೆಂಡ್ಸ್ ಅವ ಟ್ರಿಪ್ಪಿಗೆ ಹೋಗಿದ್ದ ಎಲ್ಲ ಜಾಗಗಳನ್ನ ನಾನು ಶೇರ್ ಮಾಡ್ಕೋತೀನಿ ರೀ. ಸರ್ಗಳ ವಿಡಿಯೋಸ್ ಮಾಡಿ ಯಜಮಾನ್ರ ಮೊಬೈಲ್ ಕಳಿಸ್ತಾರಂದ್ರೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಸಮೂ ಎಲ್ಲಿ ಹೋಗಿದ್ದಾನೆ ಅಂತೇಳಿ ಹೇಳ್ತೀನಿ ರೀ ನಾನು. ಈಗ ನೋಡ್ರಿ ಸದ್ಯಕ್ಕೆ ರೆಡಿಯಾಗಿ ನಡ್ದನ್ರಿ. ಅವ್ನಿಗೆ ಒಂದು ಸ್ವಲ್ಪ ಬ್ಯಾಸರ, ಯಾಕಂದ್ರೆ ಭಾಳ ದೂರ ಹೋಗ್ತಾರ ಏನು ಮಾಡ್ತಾರೋ ಅಂತೇಳಿ ಭಯ ರೀ ಅವ್ನಿಗೆ ಒಂದು ಸ್ವಲ್ಪ. ಅದಕ್ಕೆ ಮುಖ ನೋಡ್ರಿ ಹೆಂಗೆ ಸಣ್ಣ ಮಾಡ್ಯಾನ. ಟ್ರಿಪ್ಪಿಗೆ ಹೋದ್ಮೇಲೆ ಅಲ್ಲಿ ಹೆಂಗೆ ಇರ್ತಾನ ಅನ್ನೋದನ್ನು ನಾನು ಶೇರ್ ಮಾಡ್ಕೋತೀನಿ ರೀ. ಅದನ್ನು ಕೂಡ ವೀಡಿಯೋಸ್ನ ಹಾಕ್ತೀನಿ ರೀ. ನೋಡ್ರಿ ದರ್ಗಾಕ ಲಕ್ಷ್ಮಿಗೆ ಹೋಗಿ ಬಂದು ನಮ್ಮ ಸಮೃದ್ಧಿ ಮಕ್ಕೊಂಬಿಟ್ಟಾಳ ನೋಡ್ರಿ. ಈಗ ಆಕಿ ಅಂತ ಮಕ್ಕೊಂಡಾಳ. ಈಗ ನೋಡ್ರಿ ಸಮೂಗ ಚಪ್ ಕಳಿಸ್ದೇವಲ್ರಿ, ಹೋದನ್ರಿ ಅವ ಟೂರಿಗೆ ಹೋಗ್ಯಾನ್ರಿ ಸಮೂ ಅಂತ. ಒಂದು ಸಲಕ್ಕೆ ನಾದಿದ್ದು ಚಪಾತಿ ಇಟ್ರಿ, ಇದೊಂದು ಸ್ವಲ್ಪ ಕಡ್ಯಾಕ ಮಾತು ನಾದಾಡ್ರಿ ಅವ್ವ ಈಗ, ಯಾಕಂದ್ರೆ ನಮಗೂ ಅದೇ ಚಪಾತಿ ಮಾಡಿಬಿಟ್ರೆ ಆಯ್ತು ಅಂತೇಳಿ.
ಇಲ್ಲೊಂದು ಸ್ವಲ್ಪ ನಾದಿಟ್ಟಾಳ್ರಿ ಅವ್ವ. ಈಗ ಸಮ್ಮ ಹೋಗೇನ್ರಿ, ನಮಗಂತ್ರ ಮನ್ಸ ಬರ್ಲಾಗ್ಯದ್ರಿ ಅವನಿಗೆ. ಯಾಕಂದ್ರೆ ಇವತ್ತು ದೌಡ ಹೋಗೇನ್ರಿ, ದಿನ ಹೋದ್ರ ಬಿ ಸಾಲಿಗೆ ಲೇಟ್ ಮಾಡಿ ಹೋತಿದ್ದ. ಈಗ ಚಪಾತಿ ಮಾಡ್ತೀನಿ ರೀ ನಾನು ಇದಿಟ್ಟ. ಒಂದು ಸ್ವಲ್ಪ ಅವ್ರಿಗೆ ಪಲ್ಯ, ಒಂದು ಸ್ವಲ್ಪ ಬೆಂಡಿಕಾಯಿ ಖಾರ ಕೊಡ್ತೇವ್ರಿ. ಈಗ ನೋಡ್ರಿ ಇವತ್ತು ನಮ್ಮ ಸಮ್ಮು ಟೂರಿಗೆ ಹೋಸ್ಲಾಕ ದೇವ್ರ ಪೂಜೆ ಅಂತೂ ಭಾಳ ಜಲ್ದಿ ಆಗ್ಬಿಟ್ಟದ್ರಿ. ಮುಂಜಾನೆ ಆರೂವರೆಗೇನೆ ಪೂಜೆ ಮಾಡ್ಯಾರಿ ನಮ್ಮ ಅವ್ವರು ಇವತ್ತು. ಅಷ್ಟು ದೌಡ್ ಮಾಡ್ಯಾರ, ಯಾಕಂದ್ರೆ ಸಮ್ಮು ಟ್ರಿಪ್ಪಿಗೆ ಹೋತಾನಂತ ಹೇಳಿ ಜಲ್ದಿ ಪೂಜೆ ಮಾಡ್ಯಾರಿ. ಅವ ದೇವ್ರಿಗೆಲ್ಲ ನಮಸ್ಕಾರ ಮಾಡಿ ಹೋಲ್ ಹೇಳಿ ಎಲ್ಲ ದೇವ್ರಿಗೂ ಪೂಜೆ ಅದೆಲ್ಲ ಆಗ್ಯದ ನೋಡ್ರಿ. ಈಗ ಚಪಾತಿ ಹಂಚಿಡ್ಬೇಕಂದ್ರಿ ಅವ್ವ ಅಂತ ಅವ್ರಿಗೆ ಕುಸ್ಕಿಟ್ಟಾರ್ರಿ. ಅವ್ರ ಅವ್ರಿಗೆ ಕುಸ್ಕೊಂಡು ತೆಕ್ಕೊಂಡ್ಮೇಲೆ ನಾನು ಚಪಾತಿ ಹಂಚಿಡ್ತೀನಿ ನೋಡ್ರಿ. ಅವ್ರಿಗೆ ಕುದ್ದವ್ರೀಗ ಈಗ ತೆಗಿತಾರ್ರಿ. ನಂತರ ಜವಾರಿ ಬೆಂಡಿಕಾಯಿ ಕಟ್ ಮಾಡಿಟ್ಟಾರ್ರಿ ಇವ. ಬರ್ತಾ ಕೊಡ್ತೀವಿ, ಖಾರ ಕೊಡ್ತೀವಿ, ಖಾರ ಕೊಡ್ತಾರೆ.
ಖಾರ ಕೊಡ್ತೀನಿ.
ಚಪಾತಿ ಒಳಗೆ ಬೆಂಡಿಕಾಯಿ ಖಾರ ಚಲೋ ಆಗ್ತದೆ ರೀ, ಅದಕ್ಕೆ ಖಾರ ಕೊಟ್ಟಾಕ ಜವಾರಿ ಬೆಂಡಿಕಾಯಿ ಹೋಳಿಟ್ಟಾರ ನೋಡ್ರಿ ಇವ. ಜವಾರಿ ಹೊಲ್ ಜವಾರಿ ಬೆಂಡಿಕಾಯಿ ರೀ ಇವು, ಹೊಲ್ದಾನು ಮುಳ್ಳು ಬೆಂಡಿಕಾಯಿ ರೀ ಇವ. ಕ ಗಿಡದಾನು ಕಡಿಬೇಕಾದ್ರೆ ಕೈಯೆಲ್ಲ ಸುಂಕ ಆಗ್ತದ್ರಿ, ಅಷ್ಟು ಕೈ ತಿಂಡಿ ಕೊಡ್ತಾವ್ರಿ ಇವ. ಅಂಥ ಬೆಂಡಿಕಾಯಿ ರೀ ಇವು, ಜವಾರಿ ಬೆಂಡಿಕಾಯಿ ಅಂತಾರೆ ಇವಕ್ಕ. ಈಗ ನೋಡ್ರಿ ಚಪಾತಿ ಮಾಡೋದಂತೂ ಆಯ್ತು ರೀ. ಮತ್ತು ಬೆಂಡಿಕಾಯಿ ರೀ, ಬೆಂಡಿಕಾಯಿ ಹುರ್ದು ತೊಗೊಂಡೇನಿ ರೀ. ಈಗ ಇದ್ರದ ಖಾರ ಕೊಡ್ತೀನಿ ರೀ ಚಪಾತಿ ಸಂಗಟ. ಬೆಂಡಿಕಾಯಿ ಖಾರ ಮೊಸರ ಚಂದ ಆಗ್ತದೆ ರೀ ಚಪಾತಿ ಕೂಡ. ಈಗ ಖಾರ ಕುಡ್ತೋತೀನಿ ರೀ. ಇಲ್ಲೇ ನೋಡ್ರಿ ಅವ್ರಿಕೆ ಪಲ್ಯನೂ ಮಾಡ್ಕೊಂಡ್ರಿ. ಈಗ ಸ್ವಲ್ಪ ಮಾಡೀನಿ ರೀ ಅವ್ರಿಕೆ ಪಲ್ಯನೂ, ಯಾಕಂದ್ರೆ ಖಾರ ಕೊಟ್ಟಿನಿ ರೀ ಬೆಂಡಿಕಾಯ್ದ. ಈಗ ಅವ್ರಿಕೆ ಪಲ್ಯ ಕುದೀನಿ ರೀ. ಈಗ ಬೆಂಡಿಕಾಯಿ ಖಾರ ನೋಡ್ರಿ, ಇದು ಹಿಂಗೆ ಕುಟ್ಟೀನಿ ರೀ. ಇದಕ್ಕೆ ಅರ್ಶಿನ ಅದು ಏನು ಹಾಕಿಲ್ಲ ರೀ. ಭಾಳ ಚಂದ ಆತ್ರಿ ಇದು ಚಪಾತಿ ಜೊತೆ ಬೆಂಡಿಕಾಯಿ ಖಾರ ಒಂದು ಸ್ವಲ್ಪ ಮೊಸ್ರು ಹಾಕೊಂಡು ಉಂಡೇವು ಅಂತಂದ್ರೆ. ಈಗ ನೋಡ್ರಿ ಎಲ್ಲ ಕೆಲಸನೂ ಮುಗೀತ್ರಿ. ಈಗ ಊಟ ಮಾಡ್ಬೇಕ್ರಿ. ಈಗ ಸಮೃದ್ಧಿನೂ ಎದ್ದಾಳ್ರಿ, ಮಂಕೊಂಡ್ರು ಅಲ್ರಿ ಎದ್ದಾಳ. ಈಗ ಊಟ ಮಾಡಮಂತ ಬರ್ರಿ. ಅವ್ರಿಗೆ ಪಲ್ಯ, ಬೆಂಡಿಕಾಯಿ ಖಾರ, ಬಿಸಿ ಬಿಸಿ ಚಪಾತಿ, ಗಟ್ಟಿ ಮೊಸರು. ಈಗ ಅವ್ವ ಪ್ಲೇಟಿಗೆ ಹಾಕ್ಲತ್ತಾಳ್ರಿ. ಈಗ ಊಟ ಮಾಡ್ಬೇಕ್ರಿ. ಹಾಯ್ ಮಾಡು ಸಮೃದ್ಧಿ, ಹಾಯ್. ನೋಡ್ರಿ ನಮ್ಮ ಸಮೃದ್ಧಿ ಹಾಯ್ ಮಾಡ್ಕತ್ತಾಳ್ರಿ. ಈಗ ಹಾಯ್ ಮಾಡಮ್ಮ. ಇಲ್ಲಿ ನೋಡ್ರಿ ಪ್ಲೇಟಿಗೆ ಹಾಕ್ಯದ್ರಿ ಅವ್ರಿಕಾಯಿ ಪಲ್ಯ, ಚಪಾತಿ, ಬೆಂಡಿಕಾಯಿ ಬರ್ತಾ ಬರ್ತಾ ಅಲ್ರಿ ಖಾರ ರೀ. ಇದು ಬರ್ತಾ ಅಂತಂದ್ರೆ ಕುದಿಸ್ ಕುಡಿದ್ರೆ ಬರ್ತಾ ಆಗ್ತದ್ರಿ. ಇದು ಹುರಿದು ಕೊಟ್ಟಿನಲ್ರಿ ಖಾರ ರೀ. ಗಟ್ಟಿ ಮೊಸರು ರೀ ಒಂದು ಸ್ವಲ್ಪ. ಅದು ಬೆಂಡಿಕಾಯಿ ಖಾರ ಜೊತೆ ಮೊಸರು ಕಲ್ಸ್ಕೊಂಡೇವು ಅಂತಂದ್ರೆ ಭಾರಿ ಮಸ್ತ್ನಾಗ ಆಗ್ತದ ರೀ. ಓನ ಸಮೃದ್ಧಿ ಬರ್ರಿ ಫ್ರೆಂಡ್ಸ್, ಎಲ್ಲಾರು ಊಟ ಮಾಡಮಂತ್ರಿ. ಈಗ ನೋಡ್ರಿ ಊಟ ಅದೆಲ್ಲ ಆಯ್ತ್ರಿ. ಈಗ ನಮ್ಮ ಗೌರಿಗೆ ಮತ್ತು ಎಮ್ಮಿಕರಿಗೆಲ್ಲ ಕಟ್ಟಿ ಬರ್ತೀನಿ ರೀ. ಹೋಗಿ ಕಟ್ಟಿ ಬಂದ ಇನ್ನ ಬಟ್ಟೆ ಒಗೆಯೋದು, ಭಾಂಡೆ ತೊಳೆದಿನ ಎಲ್ಲ ಕೆಲಸ ಹಂಗೆ ಅದ ರೀ. ಈಗ ಮೊದ್ಲು ಹೋಗಿ ಇವಕ್ಕೆ ಕಟ್ಟಿ ಬರ್ತೀನಿ ರೀ. ಆಟೋ ಕೈಲಿ ನೋಡ್ರಿ ನಮ್ಮ ಪುಟ್ಟ ಕರು ಮೈಲಿಗತ್ತದ ರೀ. ಮೊದ್ಲ ಇದಕ್ಕೆ ಕಟ್ಟಿ ಆಮೇಲೆ ಅವಾಗ ತೊಗೊಂಡೋಗ್ತೀನಿ. ಇಲ್ಲಿಕಪ್ಪ ಅಂತಂದ್ರೆ ಇದನ್ನು ಹಿಂದೆ ಬಂದ್ಬಿಡ್ತದೆ ರೀ. ಅದ್ರಾಗ ಬಿಸಿಲು ಬೇರೆ ಇರ್ತದೆ, ಮತ್ತು ಅಲ್ಲೇ ಕಟ್ಟದೇವು ಅಂತಂದ್ರೆ ಹಾಲು ಬೇರೆ ಕುಡಿತದಲ್ರಿ. ಹಾಗಾಗಿ ಇಲ್ಲೇ ಕಟ್ಟಿ ಹೋತೀನಿ ರೀ. ಅದಕ್ಕೆ ಇಲ್ಲಿ ಕಟ್ಟಿ ಹಾಕ್ತೀನಿ ರೀ. ಬಾ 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 ಬಾ. ನಮ್ಮ ಸಮೃದ್ಧಿ ಮತ್ತೆ ಮಕ್ಕೊಂಡು ನೋಡ್ರಿ ಈಗ ಆಕಿ. ನಾವು ಊಟ ಮಾಡೋದಕ್ಕೆ ಮಕ್ಕೊಂಡ್ಬಿಟ್ಟು ನೋಡ್ರಿ. ಈಗ ಮಕ್ಕೊಂಡಳ ಆಕಿ. ಆಕಿ ಮಕ್ಕೊಂಡು ಅಂದ್ರೆ ಆಕಿ ಏಳಷ್ಟೊತ್ತಿಗೆ ಭಾಂಡೆ ಮತ್ತು ಬಟ್ಟಿ ದನ ಕರ ಕಟ್ಟೋದು ಎಲ್ಲ ಮುಗೀತದ್ರಿ ಆಕಿ ಏಳೊಟ್ಟಿಗೆನೆ. ಈಗ ಇಲ್ಲೇ ಎಲ್ರಿ ಕಟ್ತೀನಿ ರೀ ಅದಕ್ಕೆ. ಬಾ ಬಾಯ್.
ಈಗ ಬಟ್ಟೆ ಒಗ್ಯೋದಂತ ಹೋಗ್ಯದ್ರಿ. ಭಾಂಡೆ ತೊಳಿಲಿಕತ್ತಿದ್ದೇನು, ಭಾಂಡೆಗಳು ತೊಗೊಂಬಂದಿನಿ. ಇಷ್ಟು ಭಾಂಡೆ ತೊಳೆದ್ಬಿಟ್ಟೆ ಅಂದ್ರ ಕಲಾಸ್ ರೀ, ಮತ್ತೇನ್ ಕೆಲ್ಸ ಇಲ್ರಿ. ಈಗ ಹೊಸ ಹಾಲಿನ ಬೋಣಿ ಅವೇ ಬಿಸಿ ಇರ್ತಾವ ನಮ್ಮ ಮನ್ಯಾಗ ಅಂತ. ಒಂದು ಬುಟ್ಟಿ ತೊಳೆದಿಟ್ಟು ಹೋಗ್ತೀನಿ ರೀ, ಆಮೇಲೆ ಭಾಂಡೆ ಎಲ್ಲ ತೊಳ್ಕೊಂಡು ಬರ್ತೀನಿ. ಸಮೃದ್ಧಿ ಯಾರು ಬಂದ್ರು?
ಬರ್ತಿ.
ಬರ್ತಾ ಕರ್ಕೊಂಡು ಹೋಗಿ. ಟಮಾಟೊ ಫೋನ್ ಹಚ್ಚಿದ್ದಿ? ಹಾ, ತಮ್ಮವ್ರ ಎಲ್ಲಾರು ಕೇಳಾಯ್ತು.
ನಂಬರ್.
ಸರ್ಗಳದಿಲ್ಲ ಯಾಕ? ಇದ್ರ ಹಾಚ ಬಾ. ಆ ಗಾಡಿ ಡ್ರೈವರ್ ಅನ್ನೋ ನಂಬರ್ ಅದಾನ, ಹಚ್ಚು. ನಿಮ್ಮ ಮಮ್ಮಿಗೆ ಏನ್ ಕೆಲಸ ಅದ? ಉಣೋದು ಆಡೋದು. ಆಟ ಎದ್ಕೊಂಡ್ ತಿರ್ಗಾಡ್ರಂತಾಳ ಆಕಿ ಚಂತನ. ಈಗ ಅಳ್ತಾಳೆ ನೀರು ಸೋದಂದ್ರ.
ಸ್ವಲ್ಪ ಇದು ಆ ಡ್ರೈವರ್ ಅನ್ನೋರ್ದು ಯಾರಿಗೆ ಹೇಳ್ತಿ ನೋಡಿ. ಸ್ವಲ್ಪ ಯಾವ್ದಪ್ಪ ಎಲ್ಲಿಗೆ ಹೋಗ್ತೀರಿ? ಅವ್ ಇದು ಏನಂತ ಕಾಪರ. ಹಾ
ಈಗೇನ್ ಮಾಡಲ್ಲ, ಸಂಜೆ ಕಡೆಗೆ ನೋಡ್ದ.
ಹಾ ಇದ್ರಲಿಂದೆ ಈಗ ಇರ್ತಾನ ಇರ್ತಾನ ಅರ್ಧ ಇದ್ರಲಿಂದ ಏನ್ ಮಾಡ್ತಾನ?
ಹಾ, ಐದ್ ಆಯ್ತು, ಹತ್ತು ಮುಳಗತ್ತಂದ್ರ ಅವಾಗ ಇದಾತದ. ಈಗ ತಿಕ್ಕೋ ಸಂಗಟಿನ ಸಂಗಟಿ ತಿಕ್ಕೋತಾವಲ್ಲ, ಸಂಗಟಿ ತಿಕ್ಕೋ.
ಹ್ಮ್ ಇಲ್ಲಿ ನೋಡ್ರಿ ನಮ್ಮ ಸಮ್ಮುಂದ ಒನ್ ಡೇ ಟ್ರಿಪ್ ಹೆಂಗೆ ನಡ್ದದ ಅಂತ ಹೇಳಿ. ಇಲ್ಲಿ ನೋಡ್ರಿ ಈಗ ಎಲ್ಲರೂ ಹುಡುಗರು ಲೈನ್ ಕೂತಾರೆ. ಇದು ಎಲ್ಲಿಂದಪ್ಪ ಅಂತಂದ್ರೆ ರೀ ನಮ್ಮ ಕಲಬುರ್ಗಿ ಒಳಗಿಂದ ರೀ. ಹಾಗೆ ಸರ್ಗಳ ವಿಡಿಯೋಸ್ ಮಾಡಿ ಹಾಕ್ಯಾರ್ರಿ. ನಮ್ಮ ಯಜಮಾನ್ರ ಮೊಬೈಲ್ ಕಳ್ಸಿದ್ರಂತ್ರಿ. ಮತ್ತು ಯಜಮಾನ್ರ ನನಗೆ ಕಳ್ಸಿದ್ರಿ ಅವರು. ಅದಕ್ಕೆ ಮತ್ತೆ ಇದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು ಅಂತೇಳಿ ಶೇರ್ ಮಾಡ್ಕೊಳತ್ತೀನಿ ರೀ. ನಮ್ಮ ಸಮ್ಮು ನೋಡ್ರಿ ಎಲ್ಲಿ ಕುಂತಾನಂತೇಳಿ ತೋರಿಸ್ತೀನಿ ರೀ ಇವಾಗ ನಾನು. ಈಗ ನೋಡ್ರಿ ಹುಡುಗರಿಗೆಲ್ಲ ಒಂದೊಂದು ಲೈನಾಗಿ ಹೊರಗೆ ಬಿಡ್ಲಕತ್ತಾರೆ. ಇದು ಎಲ್ಲಿಂದಪ್ಪ ಅಂತಂದ್ರೆ ನಮ್ಮ ಕಲಬುರ್ಗಿದ ಬುದ್ಧ ವಿಹಾರದ ನೋಡ್ರಿ. ಇದು ಕಲಬುರ್ಗಿ ಒಳಗಿನ ಬುದ್ಧ ವಿಹಾರದ ಅಂದ್ರಿ. ಈಗ ಸಮ್ಮು ಬರ್ತಾನ್ರಿ. ಈಗ ಅವ್ನು ಬರ್ಬೇಕಾದ್ರೆ ಎಲ್ಲಿ ಅಂತ ನಾನು ಹೇಳ್ತೀನಿ ರೀ. ಈಗ ನೋಡ್ರಿ ಇಲ್ಲಿ ನೋಡ್ರಿ ಎರಡು ಹುಡುಗರು ಹೊಂಟ್ರಲ್ಲಿ ಸಣ್ಣವ್ರ. ಅಲ್ಲೇ ಈಚೆ ಕಡೆಗೆ ನಮ್ಮ ಸಮೂಹನ ನೋಡ್ರಿ ಕೈ ಹಿಡ್ಕೊಂಡು ಹೊಂಟಾರಿ ಒಬ್ರಿಗೊಬ್ರ. ಅಂದ್ರೆ ಇಬ್ರು ಇಬ್ರು ಹುಡುಗರಿಗೆ ಜೋಡಿ ಮಾಡಿ ಜೋಡಿ ಮಾಡಿ ಕೈ ಹಿಡಿಸ್ಬಿಟ್ಟ ಬಿಡ್ಲಿಕತ್ತಾರ್ರಿ ಹುಡು ಹುಡುಗರಿಗೆ ಹೊರಗೆ. ಯಾಕಂದ್ರೆ ಭಾಳ ಮಂದಿ ಹರಲ್ರಿ, ಹಾಗಾಗಿ. ಮತ್ತು ಇದು ಪೂರ್ತಿದ ಬುದ್ಧಿ ಬುದ್ಧ ವಿಹಾರದಂದೆ ನೋಡ್ರಿ ಇದು ಎಲ್ಲ ಜಾಗ. ಅಲ್ಲಿ ಮತ್ತು ಹುಡುಗರು ಆ ಕಡೆ ಭೀ ನಿಂತಾರೆ ನೋಡ್ರಿ. ನಾನು ಒಂದು ಸರ್ತಿ ಹೋದಾಗ ಇದೆಲ್ಲ ಇದ್ದಿರ್ಲಿಲ್ಲ ರೀ, ನಾನಂತೂ ನೋಡಿರ್ಲಿಲ್ಲ ಅವಾಗ. ನಾನು ಒಂದು ಸರ್ತಿ ಹೋಗಿದ್ರಿ ಅವಾಗ, ಮತ್ತು ಒಂದು ಐದಾರು ಎಂಟು ವರ್ಷದ ಹಿಂದೆ ಹೋಗಿದ್ರಿ. ಇದೆಲ್ಲ ನೋಡಿರ್ಲಿಲ್ಲ ರೀ ನಾವು. ಇದೂ ಅಲ್ಲಿಂದ ಅದ ಅನಿಸ್ತದೆ ರೀ ನನಗೆ, ಅಲ್ಲಿಂದ ಇರ್ಬೋದು ರೀ. ಈಗ ನಮ್ಮ ಸಮೂಹ ಮತ್ತೊಮ್ಮೆ ಬರ್ತಾನೆ ನೋಡ್ರಿ ಇಲ್ಲಿ. ಸಮೂಹ ಹತ್ರ ಭಾಳ ಚಂದ ಕಾಣಿಸಕತ್ತಾನ ರೀ. ಬಂದು ನೋಡ್ರಿ ಇಲ್ಲೇ ಸಮೂಹ ಹೊಂಟ ನೋಡ್ರಿ, ಸೊಕಾಸು ಸಿಡಿ ಇಳಿಕತ್ತ ನೋಡ್ರಿ ಇಲ್ಲಿ. ಹ್ಞೂ ಅಂದ್ರೆ ಈಗ ಒಳಗಿಂದ ಹೊರಗೆ ಹೊಂಟಾರ ಇದು ಬುದ್ಧಿ ವಿಹಾರದಿಂದ. ಇಬ್ಬಿಬ್ರು ಇಬ್ಬಿಬ್ರು ಹುಡುಗರಂತ ನೋಡ್ರಿ ಫುಲ್ ಎಷ್ಟೊಂದು ಖುಷಿಯಾಗ್ಯಾರ ರೀ. ಮತ್ತು ಹುಡುಗರಿಗೆ ಒಂದು ಹತ್ತು ಹತ್ತು ಹುಡುಗರ ಹಿಂದೆ ಟೀಚರ್ಸು ಸರ್ ಎಲ್ಲರೂ ನೋಡ್ರಿ ಎಷ್ಟು ಚಂದ ಹೊಂಟಾರ. ಅಂದ್ರೆ ಹುಡುಗರಿಗೆಲ್ಲ ಜಾಕ್ ಮಾಡ್ಕೊಂಡ ಫುಲ್ ಲೈನ್ ಕಟ್ಬಿಟ್ಟಾರ್ರಿ ಹುಡುಗರಿಗೆ, ಆ ಕಾಡಿ ಅಳ್ಳಾರ್ದಂಗೆ ಭಾಳ ಚಂದ ಹೊಂಟಾರ್ರಿ ಹುಡುಗರು ಅಂತಾರ. ನಮ್ಮ ಸಮೃದ್ಧಿ ಒಂದ ಅವ್ರ ಅಜ್ಜಿ ಬಿಲ್ಯಾಕಳ ರೀ, ಆಕಿನೂ ಅಳಕತ್ತಾವ ನೋಡ್ರಿ ಹಾಗೆ ಒಳಗೆ ಒಂದು ಸ್ವಲ್ಪ ಸ್ವಲ್ಪ. ಈಗ ನೋಡ್ರಿ ಅಲ್ಲಿಂದ ಹೊರಗೆ ಕರ್ಕೊಂಬರ್ಬೇಕಾದ್ರೆ ಫುಲ್ ಲೈನ್ ಅಂತೂ ಇಲ್ಲಿಂದ ಭಾಳ ದೂರ ಹತ್ತದ್ರಿ. ಹಾಗೆ ಲೈನ್ ಹೊಂಟ ಮತ್ತೆ ವಿಡಿಯೋಸ್ ಮಾಡ್ಯಾರ್ರಿ ಇದು ನೋಡ್ರಿ. ಇದು ಬುದ್ಧ ವಿಹಾರ ನೋಡ್ರಿ ಇದು.
ನಾನು ಒಂದು ಸರ್ತಿ ಹೋಗ್ಬೇಕಂತ ಅನ್ಕೊಂಡೀನಿ ರೀ ಈಗ, ಆದ್ರೆ ಹೋಗೋದೇ ಆಗಿಲ್ಲ ರೀ ನನಗಂತರ. ನೋಡ್ರಿ ಇಲ್ಲೇ ನಮ್ಮ ಸಮ್ಮು ಇಲ್ಲೇ ಹೊಂಟ ನೋಡ್ರಿ, ಅಲ್ಲಿ ಹೆಂಗೆ ಹೊಂಟ ನೋಡ್ರಿ ಈ ಕಡೆ. ಇಬ್ಬಿಬ್ರು ಇಬ್ಬಿಬ್ರು ಎಷ್ಟು ಚಂದ ಹೊಂಟಾರೆ ಹುಡುಗರಂತೂ. ಸಾಲಿ ಡ್ರೆಸ್ನಾಗ ಭಾರಿ ಚಂದ ಕಾಣ್ಸಕತ್ತಾರ ರೀ. ನಮ್ಮ ಸಮ್ಮುಗ ನನಗೆ ಕಳಿಸ್ಬಾರ್ದಂತ ನಾನು ಅನ್ಕೊಂಡಿದ್ರಿ, ಆದ್ರೆ ಯಜಮಾನ್ರ ರೀ ಹೋಲ್ ಬಿಡು ಹೋದ್ರ ನಾ ಮತ್ತೊಂದು ಸ್ವಲ್ಪ ಮಕ್ಕಳು ಹುಷಾರಾತಾರ ಆ ಕಡೆ ಈ ಕಡೆ ಹೋದ್ರ ಅಂಥೇಳಿ ಯಜಮಾನ್ರ ಕಳ್ಸ್ಯಾರ ರೀ. ಆದರೂ ಕೂಡ ಭಾಳ ಚಂದ ಅನ್ಸಕತ್ತ ರೀ ನನಗೆ. ಈಗ ಸಮ್ಮು ಹೋಗಿರೋದು ನೋಡಿನೇ ಭಾಳ ಖುಷಿ ಅನ್ಸ್ಲಿಕತ್ತದ ರೀ. ಯಾಕಂದ್ರೆ ಹೋಗಿದ್ದ ಚಲೋ ಆಯ್ತು ಅಂತ ಅನ್ಸಕತ್ತ. ಇಷ್ಟೊಂದು ಹುಡುಗದ್ರಾಗ ಮಕ್ಕಳನ್ಯಾಗ ಅವನು ಕೂಡ ಭಾಳಷ್ಟು ಖುಷಿಯಾಗನಲ್ರಿ ಸಮ್ಮು. ಹಾಗಾಗಿ ಹೋಗಿದ್ದ ಒಳ್ಳೇದಾಯ್ತು ರೀ ಅವ್ನು ಸಮ್ಮು. ನಾನು ಬ್ಯಾಡಲ್ಲಕತ್ತಿದ್ದ, ಆದ್ರೆ ಯಜಮಾನ್ರ ಕಳ್ಸಿದ್ದಕ್ಕೆ ಚಲೋ ಆಯ್ತು ನೋಡ್ರಿ. ಅವ್ನ ಖುಷಿ ನೋಡಿ ನಮ್ಗೆ ಖುಷಿ ಆಯ್ತು ರೀ. ಇವತ್ತು ಸಂಜೆ ಮುಂದೆ ಬಂದ ಏನೇನೆಲ್ಲ ಹೇಳ್ತಾನೋ ಗೊತ್ತಿಲ್ಲ ರೀ. ಬಂದ್ಮೇಲೆ ಪ್ರತಿ ಒಂದು ಹೇಳ್ತಾನೆ ರೀ ಮನೆಗೆ ಬಂದವ. ಅಲ್ಲಿ ಏನು ಮಾತಾಡಿದ್ದು, ಅಲ್ಲಿ ಏನು ಮಾಡಿಸಿದ್ದು, ಕುಂತಿದ್ದು, ನಿಂತಿದ್ದು ಪ್ರತಿ ಒಂದು ಹೇಳ್ತಾನೆ ರೀ ಬಂದಮೇಲೆ. ಅದನ್ನು ಕೂಡ ನಾನು ಶೇರ್ ಮಾಡ್ಕೋತೀನಿ ರೀ. ಈಗ ನೋಡಿರಿ ಮುಗೀತ್ರಿ. ಇದಿಷ್ಟು ಮಾಡಿ ಕಳ್ಸಿರಿ ಸರ್ ವಿಡಿಯೋ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ ರೀ. ಸಮ್ಮುನು ಟ್ರಿಪ್ ವಿಡಿಯೋ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.